ಐತಿಹಾಸಿಕ ಮಡಿಕೇರಿ ದಸರಾ ಜನೋತ್ಸವ ಸಮೀಪಿಸುತ್ತಿದ್ದು, ನವರಾತ್ರಿ ಅಂಗವಾಗಿ ಮಡಿಕೇರಿ ನಗರ ದಸರಾ ಅಲಂಕಾರ ಸಮಿತಿ ವತಿಯಿಂದ ವಿವಿಧ ಅಲಂಕಾರ ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸಮಿತಿಯ ಉಪಾಧ್ಯಕ್ಷ ರವಿಗೌಡ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಕ್ಟೋಬರ್ 3ರಂದು ಕರಗ ಸಾಗುವ ರಸ್ತೆಯಲ್ಲಿ ರಂಗೋಲಿ ಸ್ಪರ್ಧೆ ಆಯೋಜಿಸಲಾಗಿದೆ. ಚುಕ್ಕಿ, ಪುಡಿ, ಎಳೆ ಮತ್ತು ಪುಷ್ಪ ರಂಗೋಲಿ ವಿಭಾಗಗಳಲ್ಲಿ ಸ್ಪರ್ಧೆಗಳು ನಡೆಯಲಿದೆ. ಅಕ್ಟೋಬರ್ 11ರಂದು ಆಯುಧ ಪೂಜೆ ಅಂಗವಾಗಿ ಗಾಂಧಿ ಮೈದಾನದಲ್ಲಿ ವಾಹನ ಅಲಂಕಾರ ಸ್ಪರ್ಧೆ ನಡೆಯಲಿದೆ. Lorry, bus, car, cycle, bike, auto, Tata Ace, jeep, pickup, JCB ಇನ್ನಿತರ ವಾಹನಗಳ ಅಲಂಕಾರ ಸ್ಪರ್ಧೆ ಜರುಗಲಿದೆ ಎಂದು ತಿಳಿಸಿದರು. ಪ್ರತಿ ಬಾರಿಯಂತೆ ನವರಾತ್ರಿಯ 9 ದಿನವೂ ಮಡಿಕೇರಿ ನಗರದ ದಶ ದೇವಾಲಯಗಳು, ಸರ್ಕಾರಿ, ಅರೆ ಸರ್ಕಾರಿ ಕಚೇರಿಗಳು, ವಿವಿಧ ಕಟ್ಟಡಗಳು, ಚಿನ್ನದ ಅಂಗಡಿ, ಬಟ್ಟೆ ಅಂಗಡಿ, ಬೇಕರಿ, ಹೋಟೆಲ್, ಬ್ಯಾಂಕ್ ಸೇರಿದಂತೆ ವಿವಿಧ ವಿಭಾಗಗಳಲ್ಲಿ ಕಟ್ಟಡಗಳ ಅಲಂಕಾರ ಸ್ಪರ್ಧೆ ನಡೆಯಲಿದೆ. ನವರಾತ್ರಿ ಪ್ರಯುಕ್ತ ಮನೆಗಳಲ್ಲಿ ಗೊಂಬೆ ಕೂರಿಸಿ ಅಲಂಕಾರ ಮಾಡುವ ಸ್ಪರ್ಧೆಯೂ ಇದ್ದು, ಎಲ್ಲಾ ವಿಭಾಗದ ವಿಜೇತರಿಗೂ ಬಹುಮಾನ ನೀಡಲಾಗುವುದು. ಆಸಕ್ತರು ಹೆಸರು ನೋಂದಾಯಿಸಿಕೊಳ್ಳುವಂತೆ ರವಿಗೌಡ ತಿಳಿಸಿದರು.
24ನೇ ಮಡಿಕೇರಿ ದಸರಾ ಅಲಂಕಾರ ಸಮಿತಿ ವತಿಯಿಂದ ಮಡಿಕೇರಿ ನಗರ ಅಲಂಕಾರ ಹಾಗೂ ಏನು ಸ್ಪರ್ಧೆಗಳಿದೆ ಅದಕ್ಕೆ ನಾವು ಈಗಾಗಲೇ ಮಡಿಕೇರಿ ನಗರದಲ್ಲಿ ಏನು ಮುಂದಿನ ದಿನಗಳಲ್ಲಿ ಮಡಿಕೇರಿ ನಗರನ ಯಾವ ರೀತಿ ಅಲಂಕಾರ ಮಾಡಬೇಕು ಮತ್ತು ಯಾವ ರೀತಿ ಸ್ಪರ್ಧೆಗಳಿದೆ ಅವುಗಳನ್ನ ಆಯೋಜನೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಈಗಲೇ ಎಲ್ಲ ರೂಪುರೇಷೆಗಳನ್ನ ರೆಡಿ ಮಾಡ್ಕೊಂಡಿದ್ದೀವಿ. ಈಗಾಗಲೇ ಐತಿಹಾಸಿಕ ಮಡಿಕೇರಿ ದಸರಾ ಜನೋತ್ಸವ ಈ ಬಾರಿ ಸಾಂಪ್ರದಾಯಿಕವಾಗಿ ನಡೀತಿದ್ದು, ಮಡಿಕೇರಿ ನಗರ ದಸರಾ ಅಲಂಕಾರ ಸಮಿತಿ ವತಿಯಿಂದ ನವರಾತ್ರಿ ವಿವಿಧ ಸ್ಪರ್ಧೆಗಳನ್ನು ಆಯೋಜನೆ ಮಾಡ್ಕೊಂಡಿದ್ದೀವಿ. ಏನು ಇದು 3ನೇ ತಾರೀಕು ಕರಗ ಉತ್ಸವ ಆರಂಭವಾಗ್ತದೆ. ಕರಗ ಸಂಚರಿಸುವ ದಾರಿಗಳಲ್ಲಿ ಪ್ರತಿ ವರ್ಷದಂತೆ ರಂಗೋಲಿ ಹಾಕ್ತಾರೆ. ಆ ರಂಗೋಲಿ ಪ್ರತಿ ವರ್ಷ ಕೂಡ ಬಹುಮಾನವನ್ನು ಇಟ್ಕೊಂಡಿದ್ವಿ. ಅಲ್ಲಿ ಏನು ಅಂತ ಹೇಳಿದ್ರೆ 4 ವಿಧದ ರಂಗೋಲಿ ಸ್ಪರ್ಧೆಗಳಿರ್ತದೆ. ಯಾವ ರಂಗೋಲಿಗಳು ಅಂತ ಹೇಳಿದ್ರೆ ಚುಕ್ಕಿ ರಂಗೋಲಿ, ಎಳೆ ರಂಗೋಲಿ ಮತ್ತು ಪುಡಿ ರಂಗೋಲಿ ಮತ್ತು ಪುಷ್ಪ ರಂಗೋಲಿ, ಈ 4 ರೀತಿಯ ರಂಗೋಲಿ ಸ್ಪರ್ಧೆಗಳಿರ್ತದೆ. ಪ್ರತಿಯೊಬ್ಬರನ್ನ ನಾವು ಏನು ಕರಗ ಸಂಚರಿಸುವ ದಾರಿಯಲ್ಲಿ ಪ್ರತಿಯೊಬ್ಬರನ್ನ ನಾವು ಮನವಿ ಮಾಡ್ಕೊಳ್ತೀವಿ. ಪ್ರತಿಯೊಬ್ಬರು ಕರಗ ಸಂಚರಿಸುವಾಗ ತಮ್ಮ ಮನೆ ಮುಂದೆ ಹಾಗೂ ರಸ್ತೆಗಳಲ್ಲಿ ಏನು ರಂಗೋಲಿ ಹಾಕಿ ಕರಗವನ್ನು ಬರಮಾಡ್ಕೊಳ್ಬೇಕು. ಅದೇ ಥರ ಏನು ಸ್ಪರ್ಧೆಗೆ ತಾವು ಸೇರ್ಕೊಳ್ಬೇಕು ಅಂತಲ್ಲಿ ಮನವಿ ಮಾಡ್ತಿದ್ವಿ. ಅದೇ ಥರ ಏನು ಅಂತಂದರೆ ಅಕ್ಟೋಬರ್ 11 ಆಯುಧ ಪೂಜೆ ದಿವಸ ಏನು ಗಾಂಧಿ ಮೈದಾನದಲ್ಲಿ ಎಲ್ಲ ವಿವಿಧ ಏನು ಅಲಂಕೃತ ವಾಹನಗಳು ಅವುಗಳಿಗೆ ಬಹುಮಾನಗಳನ್ನ ಇಟ್ಕೊಂಡಿದ್ವಿ. ಏನಂತಂದರೆ lorry, bus, cycle, bike, auto, Tata ಇನ್ನಿತರ ವಾಹನಗಳು, ಎಲ್ಲ ವಾಹನಗಳಿಗೆ ಮೊದಲನೇ ಬಹುಮಾನ, ದ್ವಿತೀಯ ಬಹುಮಾನ ಮತ್ತು ತೃತೀಯ ಬಹುಮಾನಗಳನ್ನ ಇಟ್ಕೊಂಡಿದ್ದೀವಿ. ಎಲ್ಲ ವಿಧದಲ್ಲಿದೆ. ಎಲ್ಲ ವಾಹನ ಚಾಲಕರು ಆದಷ್ಟು ಬೇಗ ಒಂದು 6 ಗಂಟೆ ಒಳಗೆ ಗಾಂಧಿ ಮೈದಾನದಲ್ಲಿ ಸೇರಬೇಕು ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಅದೇ ರೀತಿ ನವರಾತ್ರಿ ದಿವಸ ಮಡಿಕೇರಿ ನಗರದ ಎಲ್ಲ ಏನು ಅಂಗಡಿ ಮುಂಗಟ್ಟಾಗಿರ್ಬೋದು, ಕಟ್ಟಡಗಳಾಗಿರ್ಬೋದು, ಅವುಗಳನ್ನ ಶೃಂಗಾರ ಮಾಡ್ತಾರೆ. ಆ ಶೃಂಗಾರಗಳಿಗೆ ನಾವು ಬೇರೆ ಬೇರೆ ವಿಧಗಳಲ್ಲಿ ನಾವು ಬಹುಮಾನಗಳನ್ನು ಕೊಡ್ತಾ ಇದ್ದೀವಿ. ಅದರಲ್ಲಿ ಏನು ಅಂತ ಹೇಳಿದ್ರೆ, 9 ದಿವಸ ಸಹ ಅಲಂಕಾರ ಮಾಡಿ ದಯಮಾಡಿ ನಾವು ಮನವಿ ಮಾಡ್ತೀವಿ. ಅದರಲ್ಲಿ ಬಹುಮಾನಗಳ ವಿವಿಧ ಈ ಥರ ಇದೆ. ದಶ ದೇವಾಲಯಗಳು, ಸರ್ಕಾರಿ ಕಟ್ಟಡಗಳು, ಅರೆ ಸರ್ಕಾರಿ ಕಟ್ಟಡಗಳು ಹಾಗೂ ಚಿನ್ನದ ಅಂಗಡಿ, ಬಟ್ಟೆ ಅಂಗಡಿ, ಬೇಕರಿ, ಹೋಟೆಲ್ ಹಾಗೂ ಬ್ಯಾಂಕ್ ಹಾಗೂ ಇನ್ನಿತರ ಎಲ್ಲ ಅಂಗಡಿಗಳನ್ನ ನಾವು ಅದನ್ನ ಸೇರಿಸ್ಕೊಳ್ತಾ ಇದ್ದೀವಿ. ಅದು ಮೂರು ವಿಧದಲ್ಲಿ ಕೂಡ ಅವರಿಗೆ ಬಹುಮಾನಗಳನ್ನ ನಾವು ಕೊಡ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಅಲಂಕಾರ ಸಮಿತಿ ಅಧ್ಯಕ್ಷ ಮುನೀರ್ ಮಾಚರ್, ಖಜಾಂಚಿ ರಫೀಕ್, ಸಹ ಕಾರ್ಯದರ್ಶಿಗಳಾದ ಚೇತನ್, ಪುನೀತ್ ಹಾಜರಿದ್ದರು.